ಇದ್ದೇವೆ. ನಮ್ಮ ಮುಂದಿನ ಸ್ಪರ್ಧಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಕುಮಾರ್ ಬಿ ಅಂತ ಹೇಳಿ. ನಾನು ಬೇಲೂರಿನ ಹೊಸನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನನ್ನ ಹವ್ಯಾಸಗಳು ಬಂದು ನಾನು ಚುಟುಕುಗಳನ್ನು ಮತ್ತು ಹನಿಗವನಗಳನ್ನು ಬರೆಯುವಂಥದ್ದು, ಬಿಡುವು ಮಾಡಿಕೊಂಡು ಥಟ್ಟಂತ ಕಾರ್ಯಕ್ರಮವನ್ನು ತಪ್ಪದೇ ನೋಡುವಂಥದ್ದು.
ಕಿರಣ್ ಕುಮಾರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಮೂರನೆಯ ಸ್ಪರ್ಧಿ.
ಎಲ್ಲರಿಗೂ ನಮಸ್ಕಾರ. ನಾನು ಮಲ್ಲೇಶ್ವರದಿಂದ.
ಮನೋ ಮಾನಸೋತ್ತಂಸ ಪುರಾಣ ಕವಿ ಇವು ಯಾರ ಬಿರುದುಗಳು ಅಂತ ತಿಳ್ಕೋಬೇಕಾಗಿದೆ. ಆಯ್ಕೆಗಳನ್ನು ನೋಡೋಣ. ಜನ್ನ ಹೇಳಿ ಜಯಶ್ರೀ.
ಜನ್ನ.
ಆಯ್ಕೆ ಎರಡು ರನ್ನ, ಆಯ್ಕೆ ಮೂರು ಪಂಪ, ಆಯ್ಕೆ ನಾಲ್ಕು ಪೊನ್ನ. ಎರಡನೇದಾಗಿ ಕಿರಣ್ ಕುಮಾರ್.
ಪಂಪ.
ಉತ್ತರವನ್ನು ನೋಡೋಣ. ಪಂಪ ಉತ್ತರ ಸರಿಯಾಗಿದೆ. ಜನಸಾಮಾನ್ಯರಿಗಾಗಿ ಕಾನೂನು ಮಾಹಿತಿ ಎನ್ನುವ ಈ ಒಂದು ಪುಸ್ತಕವನ್ನು ಕಿರಣ್ ಕುಮಾರ್ ಅವರಿಗೆ ಕೊಟ್ಟಿದ್ದೇವೆ. ಕಿರಣ ಕಥಾ ಸಂಕಲನ ಟಿ ಆರ್ ವರದರಾಜನ್ ಬರೆದಿರುವಂಥದ್ದು. ಆ ಮೊದಲಿಗೆ ಬಜರುತ್ತಿದ್ದು ಕಿರಣ್ ಕುಮಾರ್, ಆನಂತರ ವಂದನಾ ಭಟ್. ಕಿರಣ್ ಕುಮಾರ್,
ಎರಡನೆಯ ವಾಕ್ಯ ಸರಿ ಇದೆ. ತಾಳ್
ಸರಿ ಇದೆ. ಯಾಕೆ ಸರಿ ಇದೆ?
ತಾಳಮದ್ದಳೆಯಲ್ಲಿ ಅರ್ಥಧಾರಿಗಳು ವಿಜೃಂಭಿಸಿದರು.
ಹ್ಞೂ ಮೊದಲನೇ ವಾಕ್ಯದಲ್ಲಿ ಏನು ತಪ್ಪಿದೆ?
ಧಾಕ್ಕೆ ಹಿಡಿಲ್ಲ ಒಂದು. ಆಮೇಲೆ ವಿಜೃಂಭಿಸಿದರು ಅನ್ನೋದಕ್ಕೆ ವಿಜೃಂಭಿಸಿದರು ಸರಿ ಇದೆ. ಅರ್ಥಧಾರಿಗಳು ಅನ್ನೋದರಲ್ಲಿ ಮೊದಲನೇದು ತಪ್ಪಿದೆ, ಮೊದಲನೇ ವಾಕ್ಯ. ಎರಡನೇದು ಸರಿ ಇದೆ.
ಅಲ್ಲ, ಏನು ವ್ಯಾಕರಣ ದೋಷ ಇದೆ ಅಂತ ಕೇಳ್ತಾ ಇದ್ದೀನಿ.
ಅದೇ ಅಲ್ಪಪ್ರಾಣ ಮತ್ತು ಮಹಾಪ್ರಾಣ, ಧಾ ಅನ್ನೋದು ಮಹಾಪ್ರಾಣ ಆಗಿದೆ, ಅದು ಸರಿ ಇದೆ.
ಹಾಂ, ಯಾವುದು ಮಹಾಪ್ರಾಣ ಆಗಿರೋದು?
ಎರಡನೇ ವಾಕ್ಯದಲ್ಲಿ ಎರಡನೇ ವಾಕ್ಯದಲ್ಲಿ ಸರ್
ಮಹಾಪ್ರಾಣ ಇರೋದು ಸರಿ.
ಸರಿ ಇದೆ ಅಂತ.
ಹಾಂ, ಮೊದಲನೇ ವಾಕ್ಯದಲ್ಲಿ ಎಷ್ಟು ತಪ್ಪುಗಳಿವೆ?
ತಾಳಮದ್ದಳೆಯಲ್ಲಿ ಅರ್ಥಧಾರಿಗಳು ವಿಜೃಂಭಿಸಿದರು. ಇಲ್ಲ.
ಸರಿ, ವಂದನಾ ಭಟ್ ಅವರನ್ನು ಕೇಳೋಣ.
ಎರಡನೇ ವಾಕ್ಯ ಸರಿ ಇದೆ.
ಹಾಂ, ಯಾಕಮ್ಮ ಸರಿ ಇದೆ? ಮೊದಲನೇ ವಾಕ್ಯದಲ್ಲಿ ಏನು ತಪ್ಪಿದೆ?
ಮೊದಲನೇ ವಾಕ್ಯದಲ್ಲಿ ದಾ ಅಂತ ಅರ್ಥ ದಾರಿಗಳು ಇರೋದು ಅರ್ಥಧಾರಿಗಳು ಆಗಬೇಕಿತ್ತು.
ಹಾಂ, ಧಾರಿಗಳು ಅನ್ನೋದು ಸರಿನಾ?
ಹಾಂ, ಧಾರಿಗಳು.
ಹಾಂ, ಆಮೇಲೆ ಇನ್ನೇನು ತಪ್ಪಿದೆ? ಪುಸ್ತಕವಂತೂ ಕೊಡ್ತಾ ಇದ್ದೇನೆ ನಾನು ಕಿರಣ್ ಕುಮಾರ್ ಅವರಿಗೆ. ಆದರೆ ಒಂದು ತಿಳ್ಕೊಳ್ಳೋಣ. ಮೊದಲನೇ ವಾಕ್ಯದ ಯಾಕೆ ತಪ್ಪು ಅಂದರೆ ಎರಡು ತಪ್ಪುಗಳಿದೆ. ಒಂದು ದಾರಿ ಮಹಾಪ್ರಾಣ ಇಲ್ಲ, ಎರಡನೇದು ಮದ್ದಳೆ ಅಂತ ಆಗಿದೆ, ಅದು ಮದ್ದಳೆ ಆಗಬೇಕು. ನಾವು ಯಾವಾಗಲೂ ಈ ತಪ್ಪನ್ನು ಮಾಡ್ತೇವೆ. ಎಲ್ಲಿ ದಾವತ್ತನ್ನು ಕೊಡಬೇಕು, ಎಲ್ಲಿ ಕೊಡಬಾರದು ಅನ್ನೋದು ಗೊತ್ತಿಲ್ಲ ನಮಗೆ.
ಹಾ.
ಹಾಗಾಗಿ ಇನ್ನು ಮುಂದೆ ಸ್ವಲ್ಪ.